ನಮಸ್ಕಾರ ಸ್ನೇಹಿತರೆ, welcome back to my channel Manyas Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇದು ಸಂಕ್ರಾಂತಿಯ ಮಾರನೇ ದಿನದ vlog. ಇವತ್ತು ಬೆಳಿಗ್ಗೆ ಸ್ತುತಿ ಸನ ಎಲ್ಲರೂ ಕೂಡ ರೆಡಿಯಾಗಿದ್ದಾರೆ ಸ್ಕೂಲ್ಗೆ ಹೋಗೋದಕ್ಕೆ. ಆಲ್ರೆಡಿ ನಿನ್ನೆನೆ ತೋರಿಸಿದ್ದೆ, ಎಳ್ಳುಂಡೆ ಎಲ್ಲ ಮಾಡಿ ಕೊಟ್ಟಿದ್ದೆ ಅವ್ರಿಗೆ ಸ್ಕೂಲ್ ಕೊಡೋದಕ್ಕೆ ಅಂತ. ಹಾಗಾಗಿ ಫುಲ್ ಜೋಶಲ್ಲಿ ರೆಡಿಯಾಗಿ ಇವಾಗ ಸ್ಕೂಲ್ಗೆ ಹೊರಟಿದ್ದಾರೆ. ಇಬ್ಬರಿಗೂ ಕೂಡ ಸೇಮ್ ಹೇರ್ ಸ್ಟೈಲ್ ಕೂಡ ಮಾಡಿದ್ದೆ, ಬಟ್ ಸನಂಗೆ ಜಡೆ ಹಾಕಿರಲಿಲ್ಲ, ಜುಟ್ಟು ಕಟ್ಟಿದ್ದೆ. ಸ್ತುತಿಗೆ ಹೇರ್ ಸ್ವಲ್ಪ ಜಾಸ್ತಿ ಉದ್ದ ಇರೋದ್ರಿಂದ ಜಡೆನೇ ಹಾಕಿದ್ದೆ, ಇಲ್ಲ ಅಂತಂದರೆ ನಾಳೆ ತುಂಬ ಸಿಕ್ಕಾಗ್ಬಿಡತ್ತೆ, ಅದಕ್ಕೋಸ್ಕರ ಅವಳು ಕೂಡ ಜಡೆನೇ ಹಾಕು ಅಂತ ಹೇಳಿದರು. ಸೇಮ್ ಡ್ರೆಸ್ ಹಾಕ್ಕೊಂಡು ಸೇಮ್ ಹೇರ್ ಸ್ಟೈಲ್ ಮಾಡಿಕೊಂಡು ಇವಾಗ ಇಬ್ಬರು ಕೂಡ ಸ್ಕೂಲ್ ಕಡೆ ಹೊರಟಿದ್ದಾರೆ. ಅದಕ್ಕಿಂತ ಮುಂಚೆ ಒಂದು ಸಣ್ಣ ಕ್ಲಿಪ್ಪಿಂಗ್ಸನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ವಿಡಿಯೋ ಮಾಡಿಕೊಂಡೆ. ಅದಾದ ನಂತರ ನನ್ನ ಅಮ್ಮನ ಮನೆಯಲ್ಲಿ ಇವತ್ತು ಮಕರ ತಿಂಗಳ ಬಾರಿಗೆ ಬಾ ಅಂತ ಹೇಳಿದರು, ಹಾಗಾಗಿ ಅಲ್ಲಿ ಕೂಡ ಹೊರಟಿದ್ದೀನಿ. ಮನೆಯಲ್ಲಿ ಅಡುಗೆ ಎಲ್ಲ ಮಾಡಿ ಒಂದು ಸಾಂಬಾರೆಲ್ಲ ಮಾಡಿದ್ದೆ. ಅದಾದ ನಂತರ ಇವಾಗ ಅಮ್ಮನ ಮನೆಗೆ ಕೂಡ ಹೊರಟಿದ್ದೀನಿ. ಬಂದು ಬಸ್ಸಿಗೋಸ್ಕರ ಇಲ್ಲಿ ವೇಟ್ ಮಾಡ್ತಾ ಇದ್ದೀನಿ. ಹಾಗೆ ಬಸ್ಸಲ್ಲೇ ನನ್ನ ದೊಡ್ಡಪ್ಪ ಕೂಡ ಸಿಕ್ಕಿದ್ರು. ಅವರ ದೊಡ್ಡಮ್ಮ ಅಣ್ಣ ಎಲ್ಲ ಕೂಡ ಅಲ್ಲಿಗೆ ಬರ್ತಾಯಿದ್ರು. ಹಾಗಾಗಿ ದೊಡ್ಡಪ್ಪನ ಕೂಡ ಕರ್ಕೊಂಡು ಇವಾಗ ನಾನು ಬಸ್ ಇಳಿದ್ಬಿಟ್ಟು ಅಮ್ಮನ ಮನೆ ಕಡೆ ಹೊರಡ್ತಾ ಇದ್ದೀನಿ. ಇದಾದ ನಂತರ ಅಮ್ಮನ ಮನೆಗೆ ಕೂಡ ಬಂದು ರೀಚ್ ಆದ್ವಿ. ಇಲ್ಲೂ ಕೂಡ ಇವತ್ತು ಮಣ್ಣಿ ಮಾಡ್ತಾಯಿದ್ರು, ಅಂದರೆ ಅಕ್ಕಿ ಹಾಲ್ಬಾಯಿ ಮಾಡ್ತಾಯಿದ್ರು. ನಾನು ನಿನ್ನೆ ಮಾಡಿದ್ದು ರಾಗಿ ಹಾಲ್ಬಾಯಿ. ಸೊ ಇಲ್ಲಿ ಬಂದುಬಿಟ್ಟು ಇವಾಗ ಅಕ್ಕಿ ಮಣ್ಣಿ ಕಾಯಿಸ್ತಾ ಇದ್ದೀನಿ. ಹಾಗೆಯೇ ನನ್ನ ಇನ್ನೊಬ್ಬರು ಅಕ್ಕ ಕೂಡ ಬಂದಿದ್ದರು, ದೊಡ್ಡಮ್ಮನ ಮಗಳು. ಅವಾಗೇನು ದೊಡ್ಡಪ್ಪ ತೋರಿಸಿದ್ನಲ್ವ ಅವರ ಮಗಳು, ಅವರು ಕೂಡ ಬಂದುಬಿಟ್ಟು ಇಲ್ಲಿ ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದಾರೆ ಅಡುಗೆ ಮಾಡೋದಕ್ಕೆ. ಇವತ್ತು ಬಾಳೆಕಾಯಿನ ಉಪಯೋಗಿಸ್ಕೊಂಡು ಬಜ್ಜಿ ಮಾಡ್ತಾಯಿದ್ದೀವಿ. ಬಜ್ಜಿ ಅಂತಂದರೆ ಬೋಂಡ ಅಲ್ಲ, ಪದಾರ್ಥ ಅನ್ನೋದಕ್ಕೆ ಹಾಕ್ಕೊಂಡು ಊಟ ಮಾಡುವಂಥದ್ದು. ಅದನ್ನು ಮಾಡೋದಕ್ಕೆ ಅವರು ಕೂಡ ಹೆಲ್ಪ್ ಮಾಡ್ತಾಯಿದ್ದಾರೆ. ನಾನಿಲ್ಲಿ ಮಣ್ಣಿ ಕೂಡ ಕಾಯಿಸ್ತಾ ಇದ್ದೀನಿ. ಇದು ಕಾಯಿಸೋದಕ್ಕೆ ಸ್ವಲ್ಪ ಜಾಸ್ತಿ ಟೈಮೇ ಬೇಕಾಗತ್ತೆ, ಒಂದು ಮುಕ್ಕಾಲು ಗಂಟೆ ಅಂತೂ ಬೇಕಾಗತ್ತೆ. ಸೊ ಇಲ್ಲಿ ಕಾಯಿಸ್ತಾ ಇದ್ದೀನಿ ನಾನು. ಹಾಗೆ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ತಾಯಿದ್ದೀವಿ. ತುಂಬ ಜನ ಬಂದಾಗ ಈ ರೀತಿ ಒಬ್ಬೊಬ್ಬರು ಮಾಡಿದ್ರೆ ಎಲ್ಲ ಕೂಡ ಮಾಡಿ ಮುಗಿಯುತ್ತೆ. ಹಾಗೆ ತುಂಬ ಫನ್ನಾಗಿ ಕೂಡ ಇರುತ್ತೆ. ಇವಾಗೆಲ್ಲ ಅಡುಗೆ ಎಲ್ಲ ಆಲ್ಮೋಸ್ಟ್ ಮುಗೀತು, ಇನ್ನೇನು ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಇವತ್ತೆಲ್ಲರೂ ಹೊರಗಡೆನೇ ಕೂತ್ಕೊಂಡು ಊಟ ಮಾಡೋಣ ಅಂತ ಡಿಸೈಡ್ ಆದ್ವಿ. ಹಾಗೆ ಹೊರಗಡೆನೇ ಕೂತ್ಕೊಂಡ್ವಿ. ಇವತ್ತು ಊಟಕ್ಕೆ ಏನೆಲ್ಲ ಮಾಡಿದರು ಅನ್ನೋದನ್ನು ಕೂಡ ನಿಮ್ಮ ಜೊತೆ ಕ್ವಿಕ್ಕಾಗಿ ಶೇರ್ ಮಾಡ್ತೀನಿ. ಬಟ್ ನಾನು ಶೇರ್ ಮಾಡೋದು ಲಾಸ್ಟಲ್ಲಿ ಆಗೋಯ್ತು, ಅದಕ್ಕೆ ನಿಮಗೆ ಎಲ್ಲ ಸ್ವಲ್ಪ ಖಾಲಿಯಾಗಿರೋ ರೀತಿ ಕಾಣಿಸ್ತಾ ಇದೆ. ಪಲಾವ್ ಕೂಡ ಮಾಡಿದರು. ಹಾಗೆಯೇ ಅದರ ಜೊತೆಗೆ ಅಕ್ಕಿ ಮಣ್ಣಿ ನಾನು ಆಲ್ರೆಡಿ ತೋರಿಸಿದ್ನಲ್ವ ಕಾಯಿಸ್ಬೇಕಿದ್ರೇ ಅಕ್ಕಿ ಮಣ್ಣಿ ಕೂಡ ಮಾಡಿದರು. ಹಾಗೆ ಹಾಗಲಕಾಯಿ ಪಲ್ಯ ಕೂಡ ಮಾಡಿದರು. ಬಾಳೆಕಾಯಿ ಬಜ್ಜಿ, ಬಜ್ಜಿ ಅಂದರೆ ಈ ರೀತಿದು ಅಂತ ಹೇಳಿದ್ನಲ್ವ. ಹಾಗೆ ಇದು ಸ್ಟಾರ್ ಫ್ರೂಟ್ ಬರುತ್ತಲ್ವ ಕರಗಲಕಾಯಿ, ಅದರ ಗೊಜ್ಜು, ಹಾಗೆಯೇ ಒಂದು ಸಾಂಬಾರು. ಇವಿಷ್ಟು ಇವತ್ತಿನ ಮಕರ ತಿಂಗಳ ಬಾರಿಗೆ ನನ್ನ ಅಮ್ಮನ ಮನೆಯಲ್ಲಿ ಮಾಡಿರುವಂಥದ್ದು. ಇವಾಗ ಎಲ್ಲರೂ ಕೂಡ ಕೂತ್ಕೊಂಡು ಊಟ ಮಾಡ್ತಾ ಇದ್ದೀವಿ.
ಹಾಗೆ ಇಲ್ಲಿ ಊಟದ ಜೊತೆಗೇ ಜೋರಾಗಿ ಹರಟೆ ಹೊಡಿತಾ ಇದ್ದೀವಿ. ಎಲ್ಲರೂ ಕೂಡ ತುಂಬ ದಿನ ಆದಮೇಲೆ ಸೇರಿದ್ವಿ. ಹಾಗಾಗಿ ಎಲ್ಲರೂ ಕೂಡ ಊಟ ಮಾಡ್ತಾ ಹರಟೆ ಹೊಡಿತಾ ಎಂಜಾಯ್ ಮಾಡ್ತಾ ಇದ್ದೀವಿ ಮಕರ ತಿಂಗಳ ಬಾರಿಯನ್ನು. ನಮ್ಮ ಕಡೆ ಈ ರೀತಿ ಪ್ರತಿ ಸತಿ ಸಂಕ್ರಾಂತಿಯ ನಂತರ ಫುಲ್ಲು ಮಕರ ತಿಂಗಳಲ್ಲಿ ಎಲ್ಲ ಹುಡುಗಿರು ಅಮ್ಮನ ಮನೆಗೆ ಹೋಗ್ತಾರೆ, ನೆಂಟರ ಮನೆಗೆ ಹೋಗ್ತಾರೆ, ಒಂದು ಊಟಕ್ಕಾದರೂ ಹೋಗಿ ಬರ್ತಾರೆ. ಸೊ ಇವತ್ತು ನಾನು ಕೂಡ ಬಂದಿದ್ದೆ. ಇವೆಲ್ಲರೂ ಕೂಡ ನನ್ನ ಅಮ್ಮನ ಅಕ್ಕ, ಅಕ್ಕನ ಫ್ಯಾಮಿಲಿ, ಹಾಗೆಯೇ ನನ್ನ ತಂಗಿ, ನನ್ನ ತಂಗಿ ಅತ್ತೆಯವರು ಎಲ್ಲರೂ ಕೂಡ ಬಂದಿದ್ದರು. ಇದರೊಟ್ಟಿಗೆ ನೋಡಿ ಫುಲ್ ಎಲ್ಲ ವೀಡಿಯೋ ಸೆಷನ್ ಕೂಡ ಇಲ್ಲೇ ನಡೀತಾ ಇದೆ. ಅದರ ಕ್ಲಿಪ್ಪಿಂಗ್ಸ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆಯೇ ಇವಾಗ ಊಟ ಆದಮೇಲೆ ಎಲ್ಲರೂ ಕೂಡ ಅವರವರ ಮನೆಗೆ ಹೊರಡ್ತಾ ಇದ್ದಾರೆ. ಸೊ ಹೊರಡೋದಕ್ಕೂ ಮುಂಚೆ ಒಂದು ಸಣ್ಣ ಕ್ಲಿಪ್ಪಿಂಗ್ಸನ್ನು ವೀಡಿಯೋ ಮಾಡಿಕೊಂಡೆ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಇದಾದ ನಂತರ ನಾನು ಒಂದೆರಡು ವೀಡಿಯೋ ಹಿಂದೆ ಬಾಳಂತಿ ಮದ್ದುಗಳನ್ನು ತೋರಿಸ್ತಾ ಇದ್ದೆ. ಅದು ಮಧ್ಯದಲ್ಲೇ ಇವಾಗ ಸಂಕ್ರಾಂತಿ vlog ಹಾಕಿರೋದ್ರಿಂದ ಬ್ರೇಕ್ ಆಗಿತ್ತು. ಇವತ್ತು ಇನ್ನೊಂದು ಬಾಳಂತಿ ಮದ್ದನ್ನು ತೋರಿಸ್ತಾ ಇದ್ದೀನಿ. ಇವತ್ತು ಶುಂಠಿ ಮದ್ದನ್ನು ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಇಲ್ಲೊಂದು 2.5-3 ಇಂಚಷ್ಟು ಒಣ ಶುಂಠಿಯನ್ನು ತೊಗೊಂಡು ಚೆನ್ನಾಗಿ ವಾಶ್ ಮಾಡಿದ್ದೀವಿ. ಅದಕ್ಕೆ ಒಂದು 3 ಏಲಕ್ಕಿ ಕೂಡ ಸೇರಿಸ್ಕೊಂಡಿದ್ದೀವಿ. ಹಾಗೆಯೇ ಒಂದು 1/4 ಸ್ಪೂನಷ್ಟು ವೈಟ್ ಪೆಪ್ಪರ್ ಅಥವಾ ಬ್ಲ್ಯಾಕ್ ಪೆಪ್ಪರ್ದನ್ನು ಸೇರಿಸ್ಕೋಬೋದು. ಒಂದೆರಡು ಲವಂಗ ಇವಷ್ಟನ್ನು ಕೂಡ ಹಾಕ್ಕೊಂಡ್ವಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಸೇಮ್ ಐಟಮ್ಸ್ ಇರುತ್ತೆ, ಬಟ್ ಕ್ವಾಂಟಿಟಿ ವೇರಿಯೇಷನ್ ಇರುತ್ತೆ ಅಂತ. ಒಂದು ಸ್ಪೂನಷ್ಟು ಜೀರಿಗೆ, ಹಾಗೆಯೇ ಅರ್ಧ ಜಾಯಿಕಾಯಿ ಕೂಡ ಹಾಕ್ಕೊಂಡ್ವಿ. ಹಾಗೆಯೇ ಒಂದು ಟೇಬಲ್ ಸ್ಪೂನಷ್ಟು ಗಸಗಸೆಯನ್ನು ಕೂಡ ಹಾಕಿ ಒಂದು ಅರ್ಧ ಲೀಟ್ರಷ್ಟು ನೀರು ಹಾಕ್ಕೊಳ್ಬೇಕಾಗತ್ತೆ. ನೀರು ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನೀರೆಲ್ಲ ಸ್ವಲ್ಪ ಒಂದು ಲೋಟ ಆಗುವಷ್ಟು ಆಗೋ ತನಕ, ರುಬ್ಬೋದಕ್ಕೆ ಎಷ್ಟು ಬೇಕೋ ಅಷ್ಟು ಆಗೋ ತನಕ ನೀಟಾಗಿ ಇವೆಲ್ಲವನ್ನು ಕೂಡ ಬೇಯಿಸ್ಕೊಳ್ಬೇಕು. ಇವಾಗ ನೋಡಿ ನೀರು ಕೂಡ ಕಮ್ಮಿ ಆಗಿದೆ. ಇದನ್ನು ಇವಾಗ ನುಣ್ಣಗೆ ರುಬ್ಕೊಳ್ಳೋಣ. ನುಣ್ಣಗೆ ರುಬ್ಕೊಂಡಾಗಿದೆ. ನಾನು ಲಾಸ್ಟ್ ವೀಡಿಯೋಗಳಲ್ಲೆಲ್ಲ ಡೀಟೇಲಾಗಿ ಪ್ರೊಸೆಸ್ ತೋರಿಸಿರೋದ್ರಿಂದ ಇದನ್ನು ತುಂಬ ಡೀಟೇಲಾಗಿ ತೋರಿಸ್ತಾ ಇಲ್ಲ. ಸೇಮ್ ಪ್ರೊಸೀಜರೇ ಇರುತ್ತೆ. ನುಣ್ಣಗೆ ರುಬ್ಕೊಳ್ಬೇಕು, ಯಾವುದೇ ತರ್ತರಿಯಾಗೆಲ್ಲ ಇರಬಾರ್ದು. ಬೆಲ್ಲ ಕೂಡ ಸೇರಿಸ್ಕೊಂಡಾಯಿತು, ಎಷ್ಟು ಬೇಕೋ ಅಷ್ಟು. ಸ್ವಲ್ಪ ಸ್ವೀಟಾಗೇ ಇರಬೇಕು. ಇದು ಕೂಡ ಫುಲ್ ಹೀಟ್ ಅಲ್ವಾ, ಖಾರವಾಗಿ ಕೂಡ ಇರುತ್ತೆ ಶುಂಠಿ ಎಲ್ಲ ಹಾಕಿರೋದ್ರಿಂದ. ಬೆಲ್ಲ ಎಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಇದು ಕುದಿ ಬರಬೇಕು. ಒಂದು ಕುದಿ ಬಂದಾದಮೇಲೆ ಇದಕ್ಕೆ ತುಪ್ಪ ಎಲ್ಲ ಸೇರಿಸ್ಕೊಳ್ಳೋದು. ನೋಡಿ ಇವಾಗ ನೀಟಾಗಿ ಕುದಿ ಬರ್ತಾ ಇದೆ. ತಿರುಗಿಸ್ತಾನೆ ಇರಬೇಕು, ತಳ ಹಿಡಿಬಾರ್ದು. ಇವಾಗ ಒಂದೆರಡು ಟೇಬಲ್ ಸ್ಪೂನಷ್ಟು ತುಪ್ಪ ಕೂಡ ಸೇರಿಸ್ಕೊಳ್ತಾ ಇದ್ದೀವಿ. ತುಪ್ಪ ಕೂಡ ನೀಟಾಗಿ ಈ ಶುಂಠಿ ಮಿಶ್ರಣದಲ್ಲಿ ಬೆರ್ತೋಗಬೇಕು. ಅಲ್ಲಿ ತನಕ ನಾವು ಇದನ್ನು ಹಾಗೇ ತಿರುಗಿಸ್ಕೊಳ್ತಾನೆ ಇರಬೇಕು.
ಇವಾಗ ನೋಡಿ, ಚೆನ್ನಾಗಿ ಶುಂಠಿ ಮಿಶ್ರಣದಲ್ಲಿ ತುಪ್ಪ ಕೂಡ ನೀಟಾಗಿ ಬೆರೀತಾ ಇದೆ. ಇದಾದಮೇಲೆ ಒಂದು ನಿಮಿಷದಷ್ಟು ನಾನು ಹಾಗೇ ಕುದಿಸ್ಕೊಳ್ತಾ ಇದ್ದೀನಿ. ಇವಾಗ ಇದೆಲ್ಲ ಮಿಕ್ಸ್ ಆಗಿದೆ. ಇದು ತಣ್ಣಗಾಗೋದಕ್ಕೆ ಬಿಡ್ತಾಯಿದ್ದೀನಿ. ಸ್ವಲ್ಪ ತಣ್ಣಗಾದಮೇಲೆ ಇದಕ್ಕೆ ಒಂದು 1/4 ಲೀಟ್ರಷ್ಟು ಹಾಲನ್ನು ಸೇರಿಸ್ಕೊಂಡು, ಅಂದರೆ ಕುಡಿಯೋದಕ್ಕಾಗುವಷ್ಟು ತೆಳ್ಳಗೆ ಮಾಡಿಕೊಂಡು ಹಾಲು ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ಕುಡಿದ್ರೆ ಆಯಿತು. ಇದು ಬಾಳಂತಿಯರಿಗೆ ಕೊಡುವಂತಹ shunthi maddu. ನೀವು ಕೂಡ ಯಾರಾದರೂ ಬಾಳಂತಿಯರಿಗೆ ಮಾಡಿಕೊಡೋದಾದರೆ ಉಪಯೋಗ ಆಗತ್ತೆ ಅನ್ನೋದಕ್ಕೋಸ್ಕರ ಈ ರೆಸಿಪಿಗಳನ್ನೆಲ್ಲ ಶೇರ್ ಮಾಡ್ತಾಯಿದ್ದೀನಿ. ಇವಾಗ ಶುಂಠಿ ಮದ್ದೆಲ್ಲ ರೆಡಿ ಆಯಿತು. ಹಾಗೆಯೇ ನಾನು ಮತ್ತೆ ವಿಡಿಯೋ ಮಕರ ತಿಂಗಳ ಬಾರಿಯಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಮ್ಮನ ಮನೆಯಿಂದ ವಾಪಸ್ ಬಂದಮೇಲೆ, ಮನೆಗೆ ಬಂದಮೇಲೆ ಇಲ್ಲಿ ಪೂರಿ ಮತ್ತು ಬಾಜಿ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ನಮ್ಮ ಮನೆಗೆ ಒಬ್ರು ಬರ್ತೀನಿ ಅಂತ ಅಂದಿದ್ರು. ಆಮೇಲೆ ಅವ್ರು ಬರೋದು ಕ್ಯಾನ್ಸಲ್ ಆಯಿತು. ಸೊ ಪೂರಿ ಬದಲಿಗೆ ಚಪಾತಿ ಮಾಡಿದೆ. ಅದಕ್ಕೆ ಇವಾಗ ಬಾಜಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಟೊಮೆಟೊ, ಈರುಳ್ಳಿ ಎಲ್ಲ ಹಾಕಿ ಎಣ್ಣೆಯಲ್ಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಚಿಕ್ಕ ಪೀಸಷ್ಟು ಪಲಾವ್ ಎಲೆ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಮಸಾಲೆ ಕೂಡ ರುಬ್ಬಿ ಇಟ್ಕೊಂಡೆ. ತೆಂಗಿನಕಾಯಿ ಹಾಗೆಯೇ ಒಣ ಮೆಣಸೆಲ್ಲ ಇರುತ್ತಲ್ವ, ಅದನ್ನೆಲ್ಲ ಹಾಕಿ ಒಂದಷ್ಟು ಮಸಾಲೆ ಪದಾರ್ಥಗಳನ್ನೆಲ್ಲ ಹಾಕಿ ರುಬ್ಕೊಂಡೆ. ಇವಾಗ ಈ ಮಿಶ್ರಣವನ್ನು ಎಣ್ಣೆಯಲ್ಲೇ ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಳ್ತಾ ಇದ್ದೀನಿ. ಇವಾಗ ಈ ಮಿಶ್ರಣ ಕೂಡ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಹುರಿದಾಯಿತು. ಪಕ್ಕದಲ್ಲೇ ನಾನು ತರಕಾರಿ ಎಲ್ಲ ತೋರಿಸಿದ್ನಲ್ವ, ಅದನ್ನೆಲ್ಲ ಬೇಯಿಸಿ ಇಟ್ಕೊಂಡಿದ್ದೆ, ಬೇಳೆ ಮತ್ತು ತರಕಾರಿ ಎಲ್ಲವನ್ನು ಕೂಡ. ಅದಕ್ಕೆ ಹುರಿದಿರುವಂತಹ ಮಸಾಲೆ ಹಾಕಿ ಚೆನ್ನಾಗಿ ಕುದಿಸ್ದೆ. ಅದನ್ನು ಡೀಟೇಲಾಗಿ ಎಲ್ಲೂ ತೋರಿಸಿಲ್ಲ, ಮೇಲಿಂದ ಮೇಲೆ ಇದನ್ನೆಲ್ಲ ವೀಡಿಯೋ ಮಾಡ್ಕೊಂಡಿದ್ದು ನಾನು ಅಷ್ಟೇ. ಆಮೇಲೆ ಅವ್ರು ಬರೋದು ಕ್ಯಾನ್ಸಲ್ ಆಗಿರೋದ್ರಿಂದ ನಾನು ಪೂರಿ ಮಾಡೋ ಬದಲಿಗೆ, ಇದು ಆ್ಯಕ್ಚುಲಿ ಪೂರಿ ಹಿಟ್ಟು, ಪೂರಿ ಮಾಡೋ ಬದಲಿಗೆ ಚಪಾತಿನೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ನಾನು ಪೂರಿಗೆ ಅಂತ ಸ್ವಲ್ಪ ತುಪ್ಪ ಎಲ್ಲ ಮುಂಚೆನೇ ಹಿಟ್ಟಿಗೆ ಹಾಕಿ ಕಲಸಿ ಇಟ್ಕೊಂಡಿದ್ದೆ. ಅದಕ್ಕೋಸ್ಕರ ಮತ್ತೆ ತುಪ್ಪ ಹಾಕಿ ರೋಸ್ಟ್ ಮಾಡೋದು ಬೇಡ ಅಂತ ಫುಲ್ಕ ಥರ ಮಾಡ್ತಾಯಿದ್ದೀನಿ. ಫುಲ್ಕ ಥರ ಮಾಡುವಂಥ ಏನು ಇದಿರುತ್ತಲ್ವ, ಜಾಲರಿ ಜಾಲರಿ ಥರ ಇರುವಂಥದ್ದು, ಅದಿರಲಿಲ್ಲ ಇಲ್ಲಿ. ಸೊ ಡೈರೆಕ್ಟಾಗಿಯೇ ಸ್ಟವ್ ಮೇಲೇ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಅದಕ್ಕೆ ಏನಂತಾರೆ ಅಂತ ಎಕ್ಸಾಕ್ಟಾಗಿ ಇವಾಗ ನೆನಪು ಬರ್ತಾಯಿಲ್ಲ, ಅದಕ್ಕೋಸ್ಕರ ಹಂಗೆ ಹೇಳಿದೆ. ನಿಮ್ಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಕಡೆ ಲಟ್ಟಿಸ್ಕೊಳ್ತಾ ಇದ್ದೀನಿ, ಇನ್ನೊಂದು ಕಡೆ ಫುಲ್ಕ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಉಬ್ಬಿ ಬರುತ್ತೆ ಈ ರೀತಿ ಮಾಡಿದಾಗ. ನನಗಂತೂ ಇದು ಒಂಥರ ನೋಡೋದಕ್ಕೆ ಖುಷಿ ಅನಿಸುತ್ತೆ. ಅದಕ್ಕೋಸ್ಕರ ನಿಮ್ಮ ಜೊತೆಗೂ ಈ ಕ್ಲಿಪ್ಪಿಂಗ್ಸನ್ನು ಶೇರ್ ಮಾಡ್ತಾಯಿದ್ದೀನಿ. ಇದರೊಟ್ಟಿಗೆ ಸ್ನೇಹಿತರೆ, ನಾನು ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ವೀಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನನ್ನ ಮುಂದಿನ ವೀಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ, thanks for watching. ಇವಾಗ ಫುಲ್ಕ ಎಲ್ಲ ರೆಡಿ ಆಯಿತು, ಜೊತೆಗೆ ಬಾಜಿ ಕೂಡ ರೆಡಿಯಾಗಿದೆ. ಇದು ಇವತ್ತಿನ ನಮ್ಮ ಡಿನ್ನರ್ ಆಗಿತ್ತು. ಮತ್ತು ನನ್ನ ಮುಂದಿನ ವೀಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ, thanks for watching.